ಇವತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇರೋದು ಅರ್ಜುನ್ ಎಂಬಂತಹ ಲಾರಿ ಚಾಲಕ, ಕೋಳಿಕೋಡ್ ಜಿಲ್ಲೆಯ ವ್ಯಕ್ತಿ, ಕೇರಳದ ವ್ಯಕ್ತಿ. ಈ ಒಂದು ವ್ಯಕ್ತಿ ಅಂಕೋಲ ತಾಲೂಕಿನಲ್ಲಿ ಏನು ಶಿರೂರ್ ಎಂಬಲ್ಲಿ ಭೂಕುಸಿತದಿಂದಾಗಿ ನಡೆದಂತಹ ಒಂದು ಅಪಘಾತದಲ್ಲಿ ಮಣ್ಣಿನಡಿಗೆ ಸಿಲುಕಿಕೊಂಡಿದ್ದಾರೆ ಅನ್ನುವಂತಹ ಒಂದು ವಿಚಾರ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಓರ್ವ ವ್ಯಕ್ತಿ, ಓರ್ವ ಲಾರಿ ಚಾಲಕ. ಆದ್ರೆ ಈ ಒಂದು ವಿಚಾರವನ್ನ ಇನ್ನಷ್ಟು ಕೇರಳ ಮಾಧ್ಯಮಗಳು ಬಹಳಷ್ಟು ಗೌರವಯುತವಾಗಿ ಕಾಣ್ತಾ ಇದೆ. ಅದಕ್ಕೆ ಕಾರಣ ಇದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಓರ್ವ ವ್ಯಕ್ತಿ ಅಂದ್ರೆ ಕೆಲವೊಂದು ರಾಜ್ಯಗಳಲ್ಲಿ, ಕೆಲವೊಂದು ದೇಶಗಳಲ್ಲಿ ಓರ್ವ ವ್ಯಕ್ತಿ ಮಾತ್ರ. ಆದ್ರೆ ಕೇರಳದ ಜನತೆಗೆ ಓರ್ವ ವ್ಯಕ್ತಿ ಅಂದ್ರೆ ಅವರಿಗೂ ಅದು ಏನು ಜನಸಾಮಾನ್ಯರಲ್ಲೂ ಓರ್ವ ವ್ಯಕ್ತಿಗೆ ಏನಾದ್ರೂ ಒಂದು ಸಂಕಷ್ಟ ಬಂತು ಅಂದ್ರೆ ಅವರೆಲ್ಲರೂ ಅದನ್ನ ಎತ್ತಿ ಹಿಡಿತಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಆಗಿದೆ. ಇವತ್ತು ಅರ್ಜುನ್ ಎನ್ನುವಂತಹ ಲಾರಿ ಚಾಲಕನಿಗಾಗಿ ಕೇರಳದ ಜನತೆ ಒಂದಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲಾ ಮಾಧ್ಯಮಗಳು ಆ ಒಂದು ವಿಚಾರವನ್ನೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆ ಒಂದು ಅಂಕೋಲ ಎನ್ನುವಂತಹ ಒಂದು ಸ್ಥಳ ಏನಿದೆ, ಶಿರೂರ್ ಎನ್ನುವಂತಹ ಒಂದು ಸ್ಥಳ, ಆ ಸ್ಥಳದಲ್ಲಿ ಬರೀ ಆ ಒಂದು ಅರ್ಜುನ್ ಎನ್ನುವಂತಹ ವ್ಯಕ್ತಿ ಮಾತ್ರ ಅಲ್ಲ, ಬಹಳಷ್ಟು ಜನ, 10-12ರಷ್ಟು ಜನ ಮಣ್ಣಿನಡಿಯಲ್ಲಿ ಸಿಲುಕಿದ್ದಾರೆ. ಕರ್ನಾಟಕದ ಜನಗಳು ಎಲ್ಲ. ಆದ್ರೆ ಕರ್ನಾಟಕದ ಜನರಿಗಾಗಿ ಯಾರು ಒಂದೇ ಒಂದು ಮಾತನ್ನ, ಪ್ರತಿಕ್ರಿಯೆಯನ್ನ ಆಡ್ತಾ ಇಲ್ಲ. ಆದ್ರೆ ಓರ್ವ ವ್ಯಕ್ತಿಗೋಸ್ಕರ, ಅರ್ಜುನ್ ಎನ್ನುವಂತಹ ಓರ್ವ ಲಾರಿ ಚಾಲಕನಿಗೋಸ್ಕರ ಇಡೀ ಕೇರಳದ ಮಾಧ್ಯಮ ಜನಗಳು ಎಲ್ಲರೂ ಮುಖ್ಯಮಂತ್ರಿ ಸಮೇತ ಪ್ರತಿಕ್ರಿಯೆ ನೀಡ್ತಾ ಇದ್ದಾನೆ ಅಂದ್ರೆ ಕೇರಳದಲ್ಲಿ ಓರ್ವ ವ್ಯಕ್ತಿಗಿರುವಂತಹ ವ್ಯಾಲ್ಯೂವನ್ನ ನಾವು ಇಲ್ಲಿ ಮನಗಾಣಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಅಲ್ಲಿ ಒಂದೊಂದು ವ್ಯಾಲ್ಯೂವನ್ನ ಕಲ್ಪಿಸಲಾಗುತ್ತೆ. ಅದು ಯಾರೇ ಆಗಿರ್ಲಿ, ಅವರಿಗೆ ಸಂಕಷ್ಟ ಬಂದು ಒದಗಿದಂತಹ ಒಂದು ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಜನಗಳು ಒಂದಾಗಿ ನಿಂತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಮಾತ್ರವಲ್ಲ. ಈ ಮೊದಲು ನಾವು ನೋಡಿದ್ದೇವೆ, ಕೇರಳದಲ್ಲಿ ಹಲವಾರು ಪ್ರಳಯ ದುರಂತಗಳು ಬಂದು ಏನು ನಿಫಾ ವೈರಸ್ ನಂತಹ ಸಂದರ್ಭಗಳಲ್ಲೂ, ಕೊರೋನಾ ವೈರಸ್ ನಂತಹ ಸಂದರ್ಭಗಳು ಯಾವ ರೀತಿಯಲ್ಲಿ ಒಂದಾಗಿ ನಿಂತರು ಅನ್ನೋದಕ್ಕೆ ನಾವು ಈ ಮೊದಲು ನೋಡಿದ್ದೇವೆ. ಆದ್ರೆ ಓರ್ವ ವ್ಯಕ್ತಿಗೋಸ್ಕರ ಆ ಒಂದು ಏನು ಅಂಕೋಲಾದಲ್ಲಿ SP ಆದಂತಹ ವ್ಯಕ್ತಿ, ಪೊಲೀಸ್ ಅಧಿಕಾರಿ ಬಂದ್ಬಿಟ್ಟು ಯಾರು VIPಯ ಈ ಒಂದು ಏನು ಮಣ್ಣಿನಡಿಗೆ ಸಿಲುಕಿದ್ದು ಎನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಈ ಒಂದು ಪ್ರಶ್ನೆಯನ್ನ ಕೇರಳ ಮಾಧ್ಯಮಗಳು ರೊಚ್ಚಿಗೇಳುವಂತ, ಅವರನ್ನ ರೊಚ್ಚಿಗೇಳುವಂತ ಮಾಡುತ್ತೆ.
നമ്മുടെ ഒരു കൂടപ്പിറപ്പ് മണ്ണിനടിയിൽപ്പെട്ട് രാപ്പകലുകൾക്കിപ്പുറവും ഒരു സൂചനയും കിട്ടുന്നില്ലെങ്കിൽ കേന്ദ്ര കർണാടക സർക്കാരുകൾ നെഞ്ചിൽ കൈവച്ചെന്ന് പറയണം. ആ ഗംഗാവലി പുഴയോരത്ത് കാണാമറയത്ത് പ്രാണപ്രതീക്ഷയിൽ പാവം പിടിച്ച അർജുൻ അല്ലായിരുന്നുവെങ്കിൽ, ഏതെങ്കിലും ഒരു മന്ത്രിപുത്രനോ അവന്റെ ആഡംബരക്കാരോ ആയിരുന്നെങ്കിൽ സംവിധാനങ്ങളെ ഇതാകുമായിരുന്നോ നിങ്ങളുടെ നിലപാട്? പെരുമഴയെന്നും നനഞ്ഞ മണ്ണെന്നും സാങ്കേതികത ഞങ്ങളോട് പറയല്ലേ? പെട്ടിമുടിയും പുത്തുമലയും കണ്ടവരാണ്, കവളപ്പാറയും കൂട്ടിക്കലും കണ്ടവരാണ്, മഹാപ്രളയം കണ്ടവരാണ്, ജീവൻ പണയം വെച്ചും പ്രാണൻ കാത്തവരാണ്. കഴിയുന്നില്ലെങ്കിൽ മാറി നിൽക്ക്, ഞങ്ങൾക്കറിയാം ഞങ്ങളുടെ കൂടപ്പിറപ്പിന്റെ പ്രാണൻ കാക്കാൻ. അത് ബഹുമാനക്കുറവല്ല സാറുമാരെ, സങ്കടത്തിൽ പറയുന്നതാണ്.
ചെറിയ പ്രായത്തിൽ പെയിന്റ് പണിയിൽ തുടങ്ങി അച്ഛന്റെ പ്രാരാബ്ദം ഏറ്റെടുത്തവനാണ്. സഹോദരനെ പഠിപ്പിച്ച് ബാങ്ക് ജോലി വാങ്ങിക്കൊടുത്തവനാണ്. സഹോദരിമാരെ പഠിപ്പിച്ചവനാണ്. വീടിന്റെ നട്ടെല്ലാണ്. ഏതു മണ്ണാഴത്തിലാണെങ്കിലും അമ്മയും നാടും കാത്തിരിപ്പാണ്. അർജുനെ തീയിൽ കുരുത്തവനെ കരുത്തോടെ കയറി വാ.
ನಮ್ಮ ಊರಿನಲ್ಲಿ ಯಾರಾದ್ರೂ ಸಂಕಷ್ಟಕ್ಕೆ ಒಳಗಾದ್ರೆ ಅದು ಎಲ್ಲರೂ VIPA, ಆ ಒಂದು ಮನೆಗೆ ಅವರು VVIPA. ಯಾವುದೇ ಸಾಧಾರಣ ವ್ಯಕ್ತಿ ಆಗಿರ್ಲಿ, ಸಂಕಷ್ಟ ಒದಗಿ ಬಂದ್ರೆ ಅದು ನಮಗೆ, ನಮ್ಮ ಆ ಒಂದು ರಾಜ್ಯಕ್ಕೆ ಆ ಒಂದು ವ್ಯಕ್ತಿಯೇ ದೊಡ್ಡದು ಅನ್ನುವಂತಹ ಒಂದು ವಿಚಾರವನ್ನ ಕರ್ನಾಟಕದ ಜನತೆಗೆ ತಿಳಿ ಹೇಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕ್ರಿಯೆ ಇವಾಗ 5 ದಿವಸಗಳಿಂದ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಇದು ಸ್ಲೋ ಆಗಿ ನಡೀತಾ ಇದೆ. ಬೇಕಾದಂತಹ ನುರಿತ ತಜ್ಞರು ಅಲ್ಲಿ ಇಲ್ಲ. ಆ ಒಂದು ಮಣ್ಣನ್ನ ಯಾವ ರೀತಿಯಲ್ಲಿ ನಿವಾರಣೆ ಮಾಡಬೇಕು, ಬೇರೊಂದು ಸ್ಥಳಕ್ಕೆ ಸ್ಥಳಾಂತರಿಸಬೇಕು ಅನ್ನುವಂತಹ ವಿಚಾರದಲ್ಲಿ ಅಷ್ಟೊಂದು ಐಡಿಯಾ ಇರುವಂತಹ ಜನಗಳು ಅಲ್ಲಿ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಕೊನೆಗೂ ಇವತ್ತು ಏನು ಸೇನಾ ತುಕಡಿ ಇವತ್ತು ಬರುತ್ತೆ, ಒಂದು 40 ಮಿಲಿಟರಿ ಸಂಘವು ಬಂದು ಆ ಒಂದು ಕಾರ್ಯಾಚರಣೆಯನ್ನ ಕೈಗೆತ್ತಿಕೊಂಡಿದೆ. ಮಾತ್ರವಲ್ಲ, ಇವತ್ತು ಸಾಯಂಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭೇಟಿಯಾಗಲಿಕ್ಕಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೋಡ್ತಾ ಬರೋಣ. ಕಾರವಾರ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರಿನಲ್ಲಿನ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿತ ಉಂಟಾದ ಸ್ಥಳದಲ್ಲಿನ ಮಣ್ಣು ತೆರವು ಮತ್ತು ಮೊಬೈಲ್ ಸ್ವಿಚ್ ಆನ್ ಆಗಿರುವ ಲಾರಿ ಚಾಲಕನಿಗಾಗಿ ತೀವ್ರವಾದಂತಹ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ಗುಡ್ಡ ಕುಸಿತದ ಮಣ್ಣನ್ನ ತೆರವುಗೊಳಿಸುವ ಕಾರ್ಯಾಚರಣೆ ಮುಂದುವರಿಸಲಾಗುತ್ತಿದ್ದು, ಕಳೆದ 5 ದಿನಗಳಿಂದ ಕಾರ್ಯಾಚರಣೆ ನಡೀತಾನೆ ಇದೆ. ಕಠಿಣ ಭೂಪ್ರದೇಶ ಮತ್ತು ಭಾರೀ ಮಳೆಯು ರಕ್ಷಣಾ ತಂಡಕ್ಕೆ ಪ್ರಮುಖ ಅಡಚಣೆ ಅಂತ ಹೇಳಲಾಗ್ತಾ ಇದೆ. ಭಾರೀ ಮಳೆಯ ನಡುವೆ ರಾಷ್ಟ್ರೀಯ ಹೆದ್ದಾರಿ 66ನ್ನ ತೆರವುಗೊಳಿಸುವ ಮತ್ತು ಕಾಣೆಯಾದವರ ಹುಡುಕಾಟದ ಕೆಲಸ ಮುಂದುವರಿತಾ ಇದೆ. ದುರ್ಗಮ ಪ್ರದೇಶ, ಪ್ರತಿಕೂಲ ಹವಾಮಾನ, ಗಂಗಾವಳಿ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಳ ಮತ್ತು ಅಕ್ಕಪಕ್ಕದ ಪ್ರದೇಶಗಳಲ್ಲಿ ಹೆಚ್ಚಿನ ಭೂಕುಸಿತದ ಸಾಧ್ಯತೆಯನ್ನ ಪರಿಗಣಿಸಿ ಜಿಲ್ಲಾಡಳಿತವು ಭಾರತೀಯ ಕಡಲ ರಕ್ಷಣಾ ಪಡೆ ಸಹಾಯ ಕೋರಿ ಶುಕ್ರವಾರ ದಿವಸ ಪತ್ರವನ್ನು ಕೂಡ ಬರೆದಿತ್ತು. ಘಟನೆಯಲ್ಲಿ ನಾಪತ್ತೆಯಾದ ಭಾರತ್ ಬೆಂಜ್ ಕಂಪನಿಯ ಲಾರಿಯ ಚಾಲಕ ಕೇರಳದ ಕೋಯಿಕೋಡ್ನ ಅರ್ಜುನ್, 30 ವಯಸ್ಸಿನ ಅರ್ಜುನ್ ಎಂಬಾತ ಅವರ ಮೊಬೈಲ್ ಆನ್ ಆಗಿದ್ದು ಎಂಬ ಸುದ್ದಿ ಸಂಚಲನವನ್ನು ಮೂಡಿಸಿತ್ತು.